ಅದು ಹೇಳಿಕೊಳ್ಳೋಕೆ ವಸತಿ ಶಾಲೆ, ಆದ್ರೆ 230 ಮಕ್ಕಳನ್ನ ಅಲ್ಲಿ ಕುರಿಗಳಂತೆ ಕೂಡಿ ಹಾಕಲಾಗಿದೆ. ದೊಡ್ಡ ವಸತಿ ಶಾಲೆ ನಿರ್ಮಾಣ ಆಗಿದ್ರೂ ಅಲ್ಲಿಗೆ ಶಿಫ್ಟ್ ಮಾಡದೆ ಗೋಡೌನ್ನಲ್ಲಿ ಶಾಲೆ ನಡೆಸಲಾಗ್ತಿದೆ. TV9 ಆರಂಭಿಸಿರೋ ಹೇಗಿದೆ ನಮ್ಮ ಶಾಲೆ ಅಭಿಯಾನದಲ್ಲಿ ಶಾಲೆಗಳ ದುಸ್ಥಿತಿ ಬಯಲಾಗಿದೆ.
ಬಳ್ಳಾರಿ ಜಿಲ್ಲೆಯ ಸಿರುಗುಪ್ಪ ತಾಲೂಕಿನ ಕರೂರ್ನ ಕೃಷಿ ಉತ್ಪನ್ನ ಮಾರುಕಟ್ಟೆ ಗೋಡೌನ್ನಲ್ಲಿ ವಸತಿ ಶಾಲೆ ನಡೀತಾ ಇದೆ.
ಅಕ್ಷರದಾಸೋಹದ ಏನು ಕೊಠಡಿಯಲ್ಲಿ ಮಕ್ಕಳನ್ನ ಇರಿಸುವಂತ ಪರಿಸ್ಥಿತಿ ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕಿನ ಬ್ಯಾಡಗೆರೆ ಗ್ರಾಮದಲ್ಲಿ.
ಕೂರೋಕೆ ಡೆಸ್ಕ್ಗಳಿಲ್ಲ, ಪಾಠ ಕಲಿಯೋಕೆ ಕೊಠಡಿ ಇಲ್ಲ. ಒಂದೇ ಮಾತಲ್ಲಿ ಹೇಳ್ಬೇಕಂದ್ರೆ ಇಲ್ಲಿ ಗೋಡೌನ್ನಲ್ಲಿ ಕುರಿಗಳಂತೆ ಕೂಡಿ ಹಾಕಿ ಮಕ್ಕಳಿಗೆ ಶಿಕ್ಷಣ ನೀಡಲಾಗ್ತಿದೆ. ಒಂದೇ ಗೋಡೌನ್ನಲ್ಲಿ ಕೂಡಿ ಹಾಕಿ 230 ಮಕ್ಕಳಿಗೆ ಶಿಕ್ಷಣ. ಸುಸಜ್ಜಿತ ಕಟ್ಟಡ ನಿರ್ಮಾಣ ಆದ್ರೂ ಸ್ಥಳಾಂತರ ಇಲ್ಲ. ಬಳ್ಳಾರಿ ಜಿಲ್ಲೆ ಸಿರುಗುಪ್ಪ ತಾಲೂಕಿನ ಕರೂರ ಗ್ರಾಮದಲ್ಲಿರೋ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಸತಿ ಶಾಲೆ ಇದು. 7 ವರ್ಷದ ಹಿಂದೆ ಶಾಲೆ ಆರಂಭವಾಗಿದ್ದು, ಆರಂಭದಲ್ಲಿ ಕಟ್ಟಡ ಇಲ್ಲ ಅನ್ನೋ ಕಾರಣಕ್ಕೆ ಕೃಷಿ ಉತ್ಪನ್ನ ಮಾರುಕಟ್ಟೆಯಲ್ಲಿರೋ ಗೋದಾಮಿನಲ್ಲಿ ಶಾಲೆ ಆರಂಭಿಸಲಾಗಿತ್ತು. ಅಂದಿನಿಂದ ಒಂದೇ ಗೋಡೌನ್ನಲ್ಲಿ ಕೂರಿಸಿ ಪಾಠ ಮಾಡಲಾಗ್ತಿದೆ.
ನಾವು ಫಸ್ಟಿಗೆ ಬರುವಾಗ ದೊಡ್ಡ ಕೊಠಡಿಯಲ್ಲಿ ಹಾಕ್ತಾರೆ ಅಂದ್ಕೊಂಡಿದ್ವಿ, ದೊಡ್ಡ ಕೊಠಡಿ ಐತೆ ಅಂದ್ಕೊಂಡಿದ್ವಿ. ಇಲ್ಲಿ ಬಂದ್ಮೇಲೆ ನಮಗೆ ಗೋಡೌನಲ್ಲಿ ಹಾಕಿದ್ದಾರೆ. ನಮಗೆ ಮಲಗೋದಕ್ಕೆ ವ್ಯವಸ್ಥೆ ಇಲ್ಲ, ಸ್ನಾನ ಮಾಡೋಕ್ಕೆ ವ್ಯವಸ್ಥೆ ಇಲ್ಲ. ನಾವು ಕ್ಲಾಸಿಗೆ 20 ಜನ ಇದೀವಿ, ಒಂದೇ ಇದು ಬಾತ್ರೂಮ್. ಅದಕ್ಕೆ ನಮಗೆ ವ್ಯವಸ್ಥೆ ಚೆನ್ನಾಗಿಲ್ಲ. ನಾವು ಫಸ್ಟು ಬಿಲ್ಡಿಂಗ್ ಹೋಗ್ಬೇಕೀಗ.
ಮೆಣಸಿನಕಾಯಿ ಘಾಟು, ಭತ್ತದ ಧೂಳಿನ ನಡುವೆ 230 ಮಕ್ಕಳು ಪಾಠ ಕಲಿಬೇಕಿದೆ. ವಿಷಯ ಅಂದ್ರೆ 27 ಕೋಟಿ ವೆಚ್ಚದಲ್ಲಿ ದೊಡ್ಡ ಶಾಲಾ ಕಟ್ಟಡ ನಿರ್ಮಿಸಲಾಗಿದೆ. ಮಾರ್ಚ್ನಲ್ಲೇ ಶಾಲೆ ಉದ್ಘಾಟನೆಯಾಗಿದೆ. ಇಷ್ಟಾದ್ರೂ ರಾಜಕೀಯ ಕಾರಣಕ್ಕೆ ಶಾಲೆಯನ್ನ ಅಲ್ಲಿಗೆ ಶಿಫ್ಟ್ ಮಾಡ್ತಿಲ್ಲ.
ಇಲ್ಲಿ ಶೌಚಾಲಯದ ವ್ಯವಸ್ಥೆ ಅಂದರೆ ಹೆಣ್ಮಕ್ಳಿಗೆ ಆದರೆ ಒಂದು 2 ರಿಂದ 3 ಶೌಚಾಲಯ ಇದಾವೆ. ಆದರೆ ಹುಡುಗರೆಲ್ಲ ಹೊರಗಡೆನೆ ಹೋಗ್ಬೇಕು. ಈಗಿನ ಕಾಲದಲ್ಲಿ ಕೂಡ ನಾವು ಶಾಲೆಯಲ್ಲಿ ಹೇಳ್ತೀವಿ, ಬಯಲು ಶೌಚಾಲಯ ರದ್ದು ರದ್ದು ಅಂತ ಹೇಳ್ತೀವಿ. ಆದರೆ ಇಲ್ಲಿ ಬರ್ತಾ ಇರೋದು, ಇಲ್ಲಿ ಕಲಿಸ್ತಾ ಇರೋದೇನು, ಕಲಿಯೋದೊಂದು, ಇಲ್ಲಿ ಮಾಡ್ತಾ ಇರೋದೊಂದು. ಆ ಹುಡುಗರಿಗೆ ಒಂದು ಮೆಂಟಲಿ ಹೆಂಗಾಗ್ತವೆ ಆ ಹುಡುಗರಿಗೆ. ಆ ವ್ಯವಸ್ಥೆ ಇನ್ನೂ ನಮಗೆ ಎಲ್ಲಿ ಎಷ್ಟು ವರ್ಷ ಹಿಂದಿದೀವಿ ಅಂತ ಅನಿಸ್ತಾ ಇದೆ.
ಅಡುಗೆ ಕೋಣೆಯಲ್ಲಿ Anganwadi ಶಾಲೆ. ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕಿನ ಬ್ಯಾಡಗೆರೆ ಗ್ರಾಮದಲ್ಲಿ ಅಕ್ಷರ ದಾಸೋಹದ ಅಡುಗೆ ಕೊಠಡಿಯಲ್ಲಿ Anganwadi ಕೇಂದ್ರ ನಡೆಯುತ್ತಿದೆ. ಈ ರೂಮ್ ಕೂಡ ಬಿರುಕು ಬಿಟ್ಟಿದ್ದು ಬೀಳುವ ಹಂತದಲ್ಲಿದೆ.
ನಮ್ಮ ತಾಲೂಕಿಗೆ CEO ಅವ್ರು ಬರ್ತಾರೆ, ಜಿಲ್ಲಾಧಿಕಾರಿಗಳು ಬರ್ತಾರೆ, ಬಂದು ಎಲ್ಲ ಒಂದು ಕಡೆ ಚೆನ್ನಾಗಿರೋ ಶಾಲೆಗಳಿಗೆ ಬಂದು ನೋಡ್ಕೊಂಡು ಹೋಗೋಂಥ ಸ್ಥಿತಿ ಇದೆ. ಆದರೆ ನಮ್ಮ ಈ ಥರದ ಸಮಸ್ಯೆ ಇರ್ತಕ್ಕಂಥ ಶಾಲೆಗಳು, ಅಂಗನವಾಡಿಗಳನ್ನ ನೋಡೋಂಥದ್ದು ಆಗಬೇಕು ಅನ್ನೋದು ನಮ್ಮ ಆಗ್ರಹ ಸರ್.
ಇನ್ನು ಇದೇ ಬ್ಯಾಡಗೆರೆ ಗ್ರಾಮದ ಸರ್ಕಾರಿ ಶಾಲೆಯ ಆವರಣದಲ್ಲೇ ಬೆಸ್ಕಾಂನ ಗ್ರೌಂಡ್ ವೈರ್ ಹಾಕಲಾಗಿತ್ತು. ಈ ಬಗ್ಗೆ TV9 ವರದಿ ಮಾಡ್ತಾ ಇದ್ದಂತೆ ಬೆಸ್ಕಾಂ ಸಿಬ್ಬಂದಿ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದ್ರು.
ಬಳ್ಳಾರಿಯಿಂದ ವಿನಾಯಕ ಬಡಿಗೇರ್ ಜೊತೆ ಮಹೇಶ್, TV9, Tumakuru.